ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ತದಿಗೆ, ಜ್ಯೇಷ್ಠ ನಕ್ಷತ್ರ, ದಿನಾಂಕ 15-5-2025ನೇ ಗುರುವಾರ. ಮುಖ್ಯಾಂಶಗಳು. ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ರಾಜ್ಯ ಹಾಗೂ ಆಂಧ್ರ ಪ್ರದೇಶದ ಕೆಲವು ಭಾಗಗಳಲ್ಲಿ ವಿಜಯ ಯಾತ್ರೆ ಪ್ರಾರಂಭ. ಸುದ್ದಿಯ ವಿವರ. ಯುವ ವಿಪ್ರ ವೇದಿಕೆಯಿಂದ ಇದೇ ಮೇ 19ರಂದು ತ್ರಿಮತಸ್ಥ ವಿಪ್ರಬಂಧುಗಳಿಗೆ ಉಪನಯನ ಕಾರ್ಯಕ್ರಮವನ್ನು ರಾಜಾನಗರದ ಶ್ರೀ ವಿದ್ಯಾಭಾರತಿ ಭವನದಲ್ಲಿ ಆಯೋಜಿಸಿದ್ದು, 2 ದಿನಗಳ ಕಾಲ ಶಾಸ್ತ್ರೋಕ್ತವಾಗಿ ಸಾಮೂಹಿಕ ಉಪನಯನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಉಪನೀತ ವಟುಗಳಿಗೆ ಮೇ 22ರಿಂದ 29ರವರೆಗೆ ಸಂಸ್ಕಾರ ಶಿಬಿರವನ್ನು ಆಯೋಜಿಸಿದ್ದು, ಶಿಬಿರದಲ್ಲಿ ಸಂಧ್ಯಾವಂದನಾ ಕಲಿಕಾ ಶಿಬಿರ ಮತ್ತು ಬೌದ್ಧಿಕ ವಿಕಸನಕ್ಕಾಗಿ ಧ್ಯಾನ, ಪ್ರಾಣಾಯಾಮ, ಮಹಾಪುರುಷರ ಕತೆ ಹಾಗೂ ಶಾರೀರಿಕ ವಿಕಸನಕ್ಕಾಗಿ ಯೋಗ, ವ್ಯಾಯಾಮ, ಕ್ರೀಡೆ ಮತ್ತು ಭಜನೆ ಹೀಗೆ 10 ಹಲವು ಕಲಿಕಾ ಅಂಶಗಳನ್ನು ಶಿಬಿರದಲ್ಲಿ ಕಲಿಸಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಾಗಾನಂದ ನೇತ್ರವಳ್ಳಿ 9480067114 ಮತ್ತು ಎಸ್ ನಂದಕುಮಾರ್ 9480745337 ಇವರನ್ನು ಸಂಪರ್ಕಿಸುವುದು. ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಮಂಗಳವಾರ ರಾಜ್ಯ ಮತ್ತು ಆಂಧ್ರಪ್ರದೇಶದ ಕೆಲವು ಭಾಗಗಳಲ್ಲಿ ವಿಜಯ ಯಾತ್ರೆ ಕೈಗೊಂಡರು. ಮೇ 13ರಂದು ಶೃಂಗೇರಿಯಿಂದ ತುಮಕೂರಿನ ಹೊನ್ನುಡಿಕೆಗೆ ತೆರಳಿದರು. 14ರಂದು ಪಾವಗಡಕ್ಕೆ ಆಗಮಿಸಿ ನಂತರ ಆಂಧ್ರಪ್ರದೇಶಕ್ಕೆ ತೆರಳಲಿದ್ದಾರೆ ಎಂದು ಪ್ರಕಟಣೆ ತಿಳಿಸಿದೆ. ಮಲೆನಾಡು ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಇತ್ತೀಚೆಗೆ ಡಿಎಫ್ಒ ನಂದೀಶ್ ಅವರನ್ನು ಭೇಟಿ ಮಾಡಿ ಚರ್ಚಿಸಿದರು. ಡೀಮ್ಡ್ ಸರ್ವೆ ಬಗ್ಗೆ ಮಾಹಿತಿ ನೀಡಿ ರೈತರ ಮತ್ತು ನಾಗರಿಕರ ಫಾರಂ ನಂಬರ್ 50, 53, 94 ಸಿಗೆ ಅನುಗುಣವಾಗಿ ಅಂತಹ ಒತ್ತುವರಿಗಳ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುತ್ತದೆ ಎಂದರು. 10,000 ಹೆಕ್ಟೇರ್ ಜಾಗವನ್ನು ಅರಣ್ಯ ಇಲಾಖೆಯಿಂದ ಹಿಂದೆ ಪಡೆಯುವ ಪ್ರಕ್ರಿಯೆ ಬಗ್ಗೆಯೂ ತಿಳಿಸಿ, ಬಹುತೇಕ ಶೃಂಗೇರಿ ಕೊಪ್ಪ ಭಾಗಕ್ಕೆ ಹೆಚ್ಚು ಅನುಕೂಲವಾಗಲಿರುವುದಾಗಿ ತಿಳಿಸಿದರು. 2008ಕ್ಕೂ ಮುಂಚಿತವಾಗಿ ಅರ್ಜಿಗಳಿಗೆ ಇದರಿಂದ ವಿನಾಯಿತಿ ನೀಡಿ ಮಂಜೂರಾತಿಗೆ ಸಹಕರಿಸುವಂತೆ ವಿನಂತಿಸಲಾಯಿತು. ಈ ಸಂದರ್ಭದಲ್ಲಿ ಕೆಎಂ ಶ್ರೀನಿವಾಸ್, ಕುಂತೂರು ಚಂದ್ರಶೇಖರ್, ಮಂಜುನಾಥ ನಾಯ್ಕ್, ಶೃಂಗೇರಿ ಸುಬ್ಬಣ್ಣ, ಅರುಣಾಚಲ, ಜಗತೆ ರಮೇಶ್ ಮತ್ತಿತರರು ಇದ್ದರು. ಜೆಸಿಬಿಎಂ ಕಾಲೇಜು ಹಳೆ ವಿದ್ಯಾರ್ಥಿ ಸಂಘದ ವತಿಯಿಂದ ಎಸ್ಎಸ್ಎಲ್ಸಿಯಲ್ಲಿ ಶೇಕಡ 85ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ಹಾಗೂ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾಭ್ಯಾಸ ಸೌಲಭ್ಯಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಅರ್ಹ ವಿದ್ಯಾರ್ಥಿಗಳು ಕಾಲೇಜಿನ ಕಚೇರಿಯಿಂದ ಅರ್ಜಿ ಪಡೆಯಬಹುದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೇ 15 ಆಗಿದೆ. ಸಂಪರ್ಕಿಸಿ 9448658649. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.